ಇಸ್ರೇಲ್ ಬೊಕ ಹಮಾಸದ ಯುದ್ಧರ್ದ್ ತುಳುನಾಡುದ ಬೀಜ ಬೇರ ಬೊಕ ಬೀಜದ ಫ್ಯಾಕ್ಟರಿಲು ಮುಚ್ಚುನಡೆ ಮುಟ್ಟ ಎತ್ತುದುಂಡು. ರಾಜ್ಯಡ್ ಇಪ್ಪುನ ಸುಮಾರ್ ನಾಲ್ನೂದೆರ್ದ್ ಜಾಸ್ತಿ ಬೀಜ ಸಂಸ್ಕರಣಾ ಘಟಕಲೆಡ್ ತುಳುನಾಡುಡೇ ಮುನ್ನೂದೆರ್ದ್ ಜಾಸ್ತಿ ಘಟಕಲು ಬೇಲೆ ಮಲ್ತೊಂದುಂಡು. ಇತ್ತೆ ಬೋಡಾಯಿನಾತ್ ಬೀಜ ಪಿದಯಿ ಊರುರ್ದು ಬರಾಂದೆ ಉದ್ಯಮಲೆಗ್ ಸಮಸ್ಯೆ ಎದುರಾತುಂಡು. ಎಲ್ಪತ್ತೈನ್ ಶೇಕಡದಾತ್ ಬೀಜ ಆಫ್ರಿಕಾ, ಯುರೋಪ್ ಅತ್ತಾಂದೆ ಬೇತೆ ಬೇತೆ ದೇಶಲೆರ್ದ್ ಕೆಂಪು ಕಡಲ್ ಆವೊಂದು ಬರೊಂದಿತ್ತುಂಡು. ಆಂಡ ಇತ್ತೆ ಕೆಂಪು ಕಡಲುಡು ಹೌತಿ ಬಂಡುಕೋರೆರ್ನ ದಾಳಿರ್ದ್ ಬೀಜ ಕೊನೊಯೆರೆಗ್ ಒವ್ವೇ ಕಪ್ಪಲ್ ಬರೊಂದಿಜ್ಜಿ. ಉಂದೆರ್ದ್ ಊರುದ ಸುಮಾರ್ ಬೀಜದ ಫ್ಯಾಕ್ಟರಿಲು ಸರಿ ಬೇಲೆ ಮಲ್ಪೆರೆಗ್ ಆವಂದೆ ಮುಚ್ಚುನಡೆಗ್ ಎತ್ತುದುಂಡು. ಅಂಚಾದ್ ಸರ್ಕಾರ ಬೀಜ ಬೇರದ ಉದ್ಯಮಿಲೆನ ಬಂಗನ್ ಕೆಬಿ ಕೊರೊಡು ಪಂಡುದು ಕುಡ್ಲದ ಮಂಗಳ ಕ್ಯಾಶ್ಯೂಸ್ ದ ಧನಿ ವಾಸುದೇವ ಕಾಮತ್ ಪಂಡೆರ್.
ಇತ್ತೀಚಿನ ದಿನಗಳಲ್ಲಿ ಗೇರು ಬೀಜ ನಿಗದಿತ ಪ್ರಮಾಣದಲ್ಲಿ ಬರ್ತಾ ಇಲ್ಲ. ಏಕಂತ ಹೇಳಿದರೆ, ಮೇಯ್ನ್ಲಿ ಆಫ್ರಿಕಾ ಖಂಡದಲ್ಲಿ ಈ ಸುಯೇಜ್ ಕಾಲುವೆಯಲ್ಲಿ ಆದ ಪ್ರಾಬ್ಲಮ್ಗಳಿಂದ ಆಫ್ರಿಕಾ ಖಂಡದಿಂದ ಬರುವಂಥ ಗೇರು ಬೀಜಗಳೆಲ್ಲ ಲೇಟ್ ಆಗ್ತಾ ಇದೆ. ಹಡಗುಗಳು ಇದು Mangaluru ಲ್ಲಿ ಆಗಿರ್ಬೋದು, ಇಲ್ಲ ಕೊಚ್ಚಿ ಆಗ್ಬೋದು, ಇಲ್ಲ ಟುಟಿಕೋರಿನ್ ಪೋರ್ಟ್ಗಳಿಗೆ ಕಚ್ಚಾ ಗೇರು ಬೀಜಗಳು ಬರುವ ವೆಸಲ್ಗಳು ಲೇಟ್ ಆಗ್ತಾ ಇದೆ. ಇದರಿಂದ ನಮಗೆ ಗೇರು ಬೀಜದಲ್ಲಿ ಅನಿಯಮಿತವಾಗಿ ನಿರಂತರವಾಗಿ ಗೇರು ಬೀಜವನ್ನು ಉತ್ ನಮಗೆ ಬರ್ತಾ ಇಲ್ಲದ್ರಿಂದ ನಮಗೆ ಕೆಲಸ ಕೊಡಲಿಕ್ಕೆ ನಮ್ಮ ವರ್ಕರ್ಸಿಗೆ ಕಷ್ಟ ಆಗ್ತಾ ಇದೆ.